ಈ ಯುವಕನಿಗಾಗಿ ಆಂಕರ್ anushree ಜೀವನ ಮುಡಿಪು. ನಿರೂಪಕಿಯ ಯಶಸ್ವಿನಲ್ಲಿ ಈತನದ್ದೇ ಇದೆ ಬಹುಪಾಲು. ನಿರೂಪಕಿ anushree ಯಶಸ್ವಿನ ವಿಚಾರ ಎಲ್ಲರಿಗೂ ತಿಳಿದೇ ಇದೆ. ಕಡು ಕಷ್ಟದಲ್ಲಿ ಬೆಳೆದ ಈ ಹುಡುಗಿ ಇಂದು ಇನ್ನೊಬ್ಬರಿಗೆ ಸಹಾಯ ಮಾಡುವ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಸಿಗ್ನಲ್ನಲ್ಲಿ ಬತ್ತಿ ಮಾರಿ ಜೀವನ ನಡೆಸುವ ಅಜ್ಜಿಯ ಮನೆಯ ಬಾಡಿಗೆಯನ್ನು ಜೀವನ ಪರ್ಯಂತ ನೋಡಿಕೊಳ್ಳುವುದಾಗಿ ಮಹಾನಟಿ ವೇದಿಕೆಯಲ್ಲಿ ಅನುಶ್ರೀಯವರು ಘೋಷಿಸಿದ್ದಾರೆ. ಅನುಶ್ರೀಗೆ ತನ್ನ ತಾಯಿ ಎಂದರೆ ಸರ್ವಸ್ವ ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. ತಾಯಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧ ಎನ್ನುವ ಹೆಮ್ಮೆಯ ಪುತ್ರಿ ಈಕೆ. ತಾಯಿಯಂತೆ ಮುಖ್ಯವಾದ ಮತ್ತೊಬ್ಬ ವ್ಯಕ್ತಿ ಇವರ ಜೀವನದಲ್ಲಿ ಇದ್ದಾರೆ ಎಂದು ಕೂಡ ಇವರು ಹೇಳಿದ್ದಾರೆ. ನಾವಿಲ್ಲಿ ಹೇಳುತ್ತಿರುವುದು anushree ಸಹೋದರ ಅಭಿಜಿತ್ ಬಗ್ಗೆ. ಅಭಿಜಿತ್ ಸಹೋದರ ಅನ್ನುವುದಕ್ಕಿಂತ ಹೆಚ್ಚು ಬೆಸ್ಟ್ ಫ್ರೆಂಡ್ ಎನ್ನುತ್ತಿರುವುದು anushree. ಇವರು ಅನೇಕ ಕಾರ್ಯಕ್ರಮಗಳಲ್ಲಿ ಅಭಿಜಿತ್ ಬಗ್ಗೆ ಹೇಳಿಕೊಂಡಿದ್ದಾರೆ. ತನ್ನ ವೃತ್ತಿ ಬದುಕಿನ ಆರಂಭದಲ್ಲಿ ತಾನು ಬೆಂಗಳೂರಿನಲ್ಲಿ ಇದ್ದಾಗ ತಾಯಿಯನ್ನು ಕಣ್ಣರೆಪ್ಪೆಯಂತೆ ನೋಡಿಕೊಂಡಿದ್ದಾನೆ. ಹಾಗಾಗಿ ತಾನು ತನ್ನ ಕೆಲಸದತ್ತ ಗಮನ ಹರಿಸುವುದು ಸಾಧ್ಯವಾಯಿತು ಎನ್ನುವುದನ್ನು ಕೂಡ ಅನುಶ್ರೀಯವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಅನುಶ್ರೀಯವರ ಈ ಗುಣ ಎಲ್ಲರಲ್ಲಿಯೂ ಇರಲು ಸಾಧ್ಯವಿಲ್ಲ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.